ಏ ಏ ಇಡೀ ತೆಗ್ದಾಕಿದ ನಂಬರ್ ಪ್ಲೇಟಲ್ಲಿ ಆಗ್ತಿ ಈಗ. ಲೊಕೇಶನ್ ಸೆಟ್ ಉಂಟು. ಇಲ್ಲಿ ಮಾತ್ರ ಒಬ್ಬನೇ ಬರಲಿಕ್ಕೆ ಅಂತೂ ಮೀಟ್ರ್ ಸಿಗ್ಲಿಕ್ಕಿಲ್ಲ. ಮಂಗಲ್ಲ ದೊಡ್ಡ ಸ್ಕ್ವಿರಿಲ್ ಮರದಲ್ಲಿತ್ತು, ನೇತಾಡಿತು ಅಲ್ಲಿ. ಇಲ್ಲಿ ಬಂದು ನೋಡುವಾಗ ಗೊತ್ತಾಯಿತು ಇವತ್ತಿಲ್ಲಿ ಸಂಕ್ರಮಣ ಅಂತ. ಹಾಗೆ ಇಲ್ಲಿಯ ಲೋಕಲ್ಸ್ ಆ್ಯಕ್ಚುಲಿ ಎಷ್ಟು ಫ್ರೆಂಡ್ಲಿ ಅಂತ ಹೇಳಿದರೆ ನಮ್ಮನ್ನು ಒಳಗೆ ಇನ್ವೈಟ್ ಮಾಡಿ ಪೂಜೆಗೆ ನಮ್ಮನ್ನು ಕರೆದು ಮತ್ತೆ ನಮಗೆಲ್ಲ ಊಟ ಕೊಟ್ಟು ಈಗ ಕಳಿಸಿದ್ದು ನಮ್ಮನ್ನು. ಇಲ್ಲಿ ಆ್ಯಕ್ಚುಲಿ ಹುಲಿ ಎಲ್ಲ ಉಂಟಂತೆ, ಆನೆ, ಕಾಟಿ, ಮುಳ್ಳಂದಿ, ಕಾಡಂದಿ ಇದೆಲ್ಲ ಕಾಮನ್ ಅಂತೆ. ಮೊನ್ನೆ ಅಲ್ಲಿ ದೇವಸ್ಥಾನದ ಎದುರೇ ಆನೆ ಒಂದು ಎಂಥದ್ದು ಕಂಬ ಇಳಿಸಿ ಹಾಕಿತ್ತಂತ ಅಲ್ಲಿ. ಜಾತ್ರೆ ಮಾತ್ರ ಭಾರಿ ಗೌಜಿಯಲ್ಲಿ ಆಗ್ತಾ ಉಂಟು ಇಲ್ಲಿ. ಫುಲ್ ಊರುದಕ್ಲಂದು ಲೋಕಲ್ಸ್ ಫುಲ್ಲು. ಒಂಜಿ ಖುಷಿತ್ತ ವಿಚಾರ ಊರದ ಜಾತ್ರೆ. ಒಂದು ಟ್ರೈ ಮಾಡುವ. ತೊಡಿಕ್ಕಾನಾಗಿ ಈಗ ಇನ್ನೊಂದು ಕಡೆ ಬಂದೆವು ನೆಕ್ಸ್ಟ್ ಗೂನಡ್ಕ ಒಂದು ಟ್ರೈ ಮಾಡುವ. ಇದು ತುಂಬ ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಉಂಟು ಇಲ್ಲಿ. ಲೊಕೇಶನ್ ಕ್ರೇಜ್ ಉಂಟು. ಅದಂಡು ಅದಂಡು ಕಲ್ಲು ರಟ್ಟಿತ ಎಂತ ರಟ್ಟಿದು? ಆ ಎಂತ ಮಾಡಿದ ರಾಮ್ ಕಿಶೋರ್ ಹಾಗೆ ಸಹ ಕಲ್ಲು ರಟ್ಟಿದ
ಕಲ್ಲು ರಟ್ಟಿದಂತೆ. ಟಕ್ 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 ಹೇಳ್ತುಂಟು. ಎಂತ ನಾನು ಮೊದಲು ಇದು ಬಿತ್ತ ಅಂತ ತಿಳ್ಕೊಂಡೆ, ಅದು ಲೂಸ್ ಆಯ್ತು.
ಟೇಲ್ ಟೈಡಿ ಬಿತ್ತ ಅಂತ.
ಹಾಂ, ಟೇಲ್ ಟೈಡಿ ಬಿತ್ತ ಅಂತ.
A few moments later.
ಹಾ ಸೆಟ್ಟೆ ಬಿದ್ದಿದೆ ಮಾರದು. ಎಂತ ಮಾಡಿದ ಮಾರ್ರೆ ನೀನು ಹಾಗೆ ಸಹ?
ಮೋಸ್ಟ್ಲಿ ಸ್ಕ್ರೂ ಲೂಸ್ ಆಗಿದೆ ಅಂತ.
ಖಾಲಿ ಕಲ್ಲು ರಟ್ಟಿ ಅಷ್ಟಾಗ್ಲಿಕ್ಕೆ ಡೌಟು. ಟೇಲ್ ಟೈಡಿ ಕಟ್ಟಾಗಿದ.
ಅದು ಕಟ್ಟಾಗಿದ್ದಕ್ಕೆ ಟೈರ್ ಸುತ್ತಾಕೊಂಡಿದ್ದದು.
ಇದು ಇನ್ನು ಟೈಲ್ ಟೈಡಿಯೇ ಕಟ್ಟಾದ್ದು, ಇದೇ ಕಟ್ಟಾದ ಅದು.
ಓ, ಇದು ಎರಡು ಹೋಗಿದ್ದಕ್ಕ.
ಏ ಏ ಇಡೀ ತೆಗ್ದಾಕಿದ ನಂಬರ್ ಪ್ಲೇಟಲ್ಲಿ ಆಗ್ತಿ ಈಗ. ಪೊಲೀಸರು ನೋಡಿದ್ರೆ ಹಿಡಿತಾರೆ ಇನ್ನು ನೀವು. ಜಿಪ್ಟೆ ಉಂಟಾ ನೋಡು ನನ್ನಲ್ಲಿ, ಜಿಪ್ಟೆ ಇರ್ಬೋದು ನನ್ನಲ್ಲಿ ನೋಡು.
ಹಾಂ,
ಟೈಲ್ ಟೈಡಿ ಕಟ್. ಇದಕ್ಕಿಂತ ದೊಡ್ಡ ಕಂಟೆಂಟ್ ಎಂತ ಬೇಕು ಮಾರ್ರೆ ಇವತ್ತಿಗೆ?
ಅದು ತೆಗಿಲಿಕ್ಕೆ ಹೇಗಿಲ್ಲ.
ತೆಗಿಯುವುದು ತೆಗಿಲಿಕ್ಕೆ ತೊಂದರೆ ಅಲ್ಲ.
ಇದು ಜಸ್ಟ್ ಇದಲ್ಲ, ಇಲ್ಲಿ
ಅಲ್ಲ, ಇದನ್ನು ತೆಗಿಲಿಕ್ಕೆ ಕಷ್ಟ, ಇಂಡಿಕೇಟರ್ ಇದು, ಅದರ ವಯರ್ ಒಳಗಿರುದು, ಉಳಿದದ್ದು ತೊಂದರೆ ಇಲ್ಲ. ನಂತರ ಈಗ ಕಾಣ್ತಾ ಉಂಟು bike. ಜಿಪ್ಟ ಎಲ್ಲ ಹಾಕಿ ಜುಗಾಡು ಮಾಡಿ ನಂಬರ್ ಪ್ಲೇಟಿಗೆ ನಂಬರ್ ಪ್ಲೇಟ್ಸ್ ಉಂಟು, ಲುಕ್ಸಿಗೆ ಲುಕ್ಸ್ ಉಂಟು ಈಗ.
ಫುಲ್ off-road ಮಾಡ್ಬೋದು.
Full off road. Let's continue. ಇಲ್ಲೂ ಸಾಲಿಡ್ ಉಂಟು. ಕಂಟಿನ್ಯೂ ಆಪುಂಡು ಮರ ರೋಡು. ಓಯ್ ಆಗ ಗೊತ್ತಿಜ್ಜಿ ಆಯ್ತಾ, ಆ ಕ್ವಶನ್ಗೆ ಒಂಜಿ ಉತ್ತರ ಇಜ್ಜಿ. Go with the flow expedition. And ಒಂದು ರಿಟರ್ನ್ ಬರೋಡ ಅಂದ್ರೆ ನಮ್ಮ ಪೋಪಿನ ರೋಡ್. ಹಾಂ ಪೋಯ್ ರಿಟರ್ನ್ ಪೋಯ್ ಆತೆ. ಟೆಂಪಲ್ ಉಂಡು ಗೊತ್ತಿಜ್ಜಿ. ಸೊ ಈಗ ಇನ್ನೊಂದು ಮೂರನೇ ಲೊಕೇಶನ್ ಒಂದು ಅಯ್ಯಪ್ಪ ದೇವಸ್ಥಾನ ಅಂತೆ. ರೋಡ್ ಮಾತ್ರ ಸೂಪರ್ ಉಂಟು. ಓ ಫುಲ್ ರಬ್ಬರು.
ಓ ಸೂಪರ್ ಉಂಟು ಮಾರ್ರೆ. ಓ
ಸೂಪರ್ ಉಂಟಲ್ಲ.
ಸೇ ಕ್ರೇಜಿ ಮಾರೆ. ಎಲ್ಲಿ ಸದಾ
ಗ್ರೀನರಿ beautiful.
ಇಲ್ಲಿ ಸೋ ನಿಲ್ಲಿಸು ನಿಲ್ಲಿಸು ಒಮ್ಮೆ. ಹಾಂ, ಇದಕ್ಕೆ ಬಂತೆ
ಓ
ಕ್ರೇಜಿ. ಚೂರು ಎದುರು ಹಾಕುವ, ಆ ಕಂಬ ಬರೋದು ಬೇಡ. ಓ ಇಲ್ಲಿ ನಿಲ್ಲಿಸುವ. ಬಂದಿವೆ ಬರುವಾಗ beautiful ರಬ್ಬರ್ ಪ್ಲಾಂಟೇಶನ್.
ನೋಡಿ ಅಂತ
ಸೊ ಈ ಚೆಂದ ಬಂದದು. ಆ್ಯಂಡ್ ಈ view ಮಾತ್ರ ಅಲ್ಟಿಮೇಟ್ ಉಂಟು, ಸಾಲಿಡ್ view. ಈಚೆ ಫುಲ್ ರಬ್ಬರ್ ಆ್ಯಂಡ್ ಈಚೆ ಸಹ ಫುಲ್ ರಬ್ಬರ್. ಧೀರಜ್ ಭಾಯ್ ಇದು ನೆಕ್ಸ್ಟ್ ಲೆವೆಲ್ ಫೋಟೋಗ್ರಫಿ ಆಗ್ತಾ ಉಂಟು.
ಹೊಟ್ಟೆ ಇದ್ರು ಸರ್.
ಬೈಕಿದೊಂದು ಫೋಟೋ ಚಂದ ಬರಬೇಕಲ್ಲ, ಬೇರೆ ಎಂತ ಬೇಕಿದ್ರೆ ಆಗಲಿ. ಆ್ಯಂಡ್ ಎರಡು ಎಕ್ಸ್ಪಲ್ಸ್.
ಇಲ್ಲಿ reflector.
Let's continue. ಒಳ್ಳೆ ಇತ್ತು ಪ್ಲೇಸ್ ಇದು, beautiful. ಸೊ ಈಗ ಜಸ್ಟ್ ನಾವು ಸ್ಯಾಟಲೈಟ್ ವೇ ಎಲ್ಲ ಹಾಕಿ ನೋಡುವಾಗ ಉಂಟಲ್ಲ, ಇನ್ನು ಎದುರು 5.5 ಕಿಲೋಮೀಟ್ರ್ ಉಂಟು ನಮಗೆ ಈ ಟೆಂಪಲ್. ಇನ್ನು ಅಲ್ಲಿರಗ ಸಹ ಫುಲ್ forest ರೋಡನ್ನು ತೋರಿಸ್ತಾ ಉಂಟು. ಸೊ forest ಅಂತ ಹೀಗೆ ರಬ್ಬರ್ ಇರ್ತದ ಅಥವಾ ಕಾಡು ಬರ್ತದ ಅಂತ ಗೊತ್ತಿಲ್ಲ. ರಬ್ಬರ್ ಹೌದು, ಇದೆಲ್ಲ ರಬ್ಬರ್ ನೋಡಿ. ಈಗ forest ಬಂತು ಇಲ್ಲಿಂದ. ರಬ್ಬರ್ ಮುಗೀತು. ಓ, ಒಂದು ಲಡ್ಡು ಉಂಟು ಸ್ಟ್ರೆಚ್. ಓ ಬ್ರಿಡ್ಜ್ ತೂಲೆ ಮಾರ್ರೆ ಇಂಚುಂಡು. ಮಳೆಗಾಲದಲ್ಲಿ ಬಂದೆಲ್ಲ ಫುಲ್ಲು ನೀರು ಫ್ಲೋ ಆಗ್ಬೋದು ಇಲ್ಲಿ, ಓವರ್ ಫ್ಲೋ ಆದೀತು ಇಲ್ಲಿ. ಸೈಡ್ ಸೈಡಲ್ಲಿ ವಾಟರ್ ಫಾಲ್ಸ್ ಎಲ್ಲ ಸಿಕ್ಬೋದು ಇಲ್ಲಿ. ಹೋಗಿ ಇಲ್ಲೆಲ್ಲ ನೀರು ಬೀಳ್ಬೋದು ಗ್ಯಾರಂಟಿ. ಓ ದೊಡ್ಡ ಮರ, ಕಾರ್ ಕಾರ್.
Off road. ವಾಹ್, ರೋಡ್ ಮಾತ್ರ ಸೂಪರ್ ಉಂಟು ಮಾತ್ರ. forest ರೋಡ್ ಹೀಗೇ ಇರಬೇಕು, ಗುಂಡಿ ಗುಂಡಿ ರೋಡು, ನೋ ಟ್ರಾಫಿಕ್. ಹೌದು, ಫಾಸ್ಟ್ ಹೋಗ್ಬಾರ್ದು, ಮೆಲ್ಲ ಹೋಗಬೇಕು ಹೀಗೆ. ಎಲ್ಲಿ ಮಾರೆ ಇದು ಮನೆಗೆ, ಮನೆ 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 ಮನೆ, ಯಾವುದು ಹಳತ್ತು ಮನೆ ಇರ್ಬೋದು. ಮಂಗ ಮಂಗ ಉಂಟು, ಮಂಗಲ್ಲವಾ ಅದು? ಇದು ನೋಡಿದ್ರ ಧೀರೇಶ್ ಭಾಯ್? ಮಂಗಲ್ಲ, ದೊಡ್ಡ ಸ್ಕ್ವಿರಿಲ್, ದೊಡ್ಡ ಸ್ಕ್ವಿರಿಲ್ ಮರದಲ್ಲಿತ್ತು, ನೇತಾಡಿತಲ್ಲಿ. ವಿಡಿಯೋ ಕ್ಯಾಪ್ಚರ್ ಆಗಿದೆ, ಬಟ್ ಅದು ಅಷ್ಟು ಝೂಮ್ ಮಾಡುವಾಗ ಅಲ್ಲಿ ಬರ್ತದ ಅಂತ ಗೊತ್ತಿಲ್ಲ. ನೋಡ, ಝೂಮ್ ಮಾಡ್ಲಿಕ್ಕೆ ಆಗ್ತದಾ ನೋಡುವ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದಂತೂ ಅಲ್ಲ. ಹಾಂ, ಇಲ್ಲಿ ಉಂಟಲ್ಲ, ಇಲ್ಲಿ ಉಂಟು ಈಚೆ. ಲೊಕೇಶನ್ ಸೆಟ್ ಉಂಟು. ಇಲ್ಲಿ ಮಾತ್ರ ಒಬ್ಬನೇ ಬರಲಿಕ್ಕೆ ಅಂತೂ ಮೀಟ್ರ್ ಸಿಗ್ಲಿಕ್ಕಿಲ್ಲ. ಮೀಟ್ರ್ ಯಬ್ಬ ಇಮೇಜ್ ಮಾಡಲಿಕ್ಕೆ ಆಗಲಿಲ್ಲ. ಓ ಬೈ, ಓ ಹೇಗುಂಟು ಮಾರ್ರೆ ಇದು, ಕ್ರೇಜ್ ಉಂಟು ಮಾತ್ರ ಲೊಕೇಶನ್ ಇದು. ಇಲ್ಲಿ ಯಾವ ಗುಡ್ಡೆ ಅಂತೆಲ್ಲ ಗೊತ್ತಾಗುದಿಲ್ಲ, ಹಿಂದಿನದ್ದು ಇದೆಲ್ಲ.
ದೇವಸ್ಥಾನ ದೇವಸ್ಥಾನ ಇಲ್ಲಿ ಇದೆಯಾ? ಅಯ್ಯಪ್ಪ ದೇವಸ್ಥಾನ ಇದೆಯಾ? ಹಾಂ,
ಇದು ಕೊಡಗಿಗೆ ಬರ್ತದ?
ಕೊಡಗು ಕೊಡಗು ಕೊಡಗು
ಹಾ,
1 hour later.
ಅದೇ. ಸೊ ಆ್ಯಕ್ಚುಲಿ ಇಲ್ಲೊಂದು ದೇವಸ್ಥಾನ ಇತ್ತು, ಒಂದು ಅಯ್ಯಪ್ಪ ದೇವಸ್ಥಾನ. ಇಲ್ಲಿ ಬಂದು ನೋಡುವಾಗ ಗೊತ್ತಾಯಿತು ಇವತ್ತಿಲ್ಲಿ ಸಂಕ್ರಮಣ ಅಂತ. ಹಾಗೆ ಇಲ್ಲಿಯ ಲೋಕಲ್ಸ್ ಆ್ಯಕ್ಚುಲಿ ಎಷ್ಟು ಫ್ರೆಂಡ್ಲಿ ಅಂತ ಹೇಳಿದರೆ, ನಮ್ಮನ್ನು ಒಳಗೆ ಇನ್ವೈಟ್ ಮಾಡಿ ಪೂಜೆಗೆ ನಮ್ಮನ್ನು ಕರೆದು ಮತ್ತು ನಮಗೆಲ್ಲ ಊಟ ಕೊಟ್ಟು ಈಗ ಕಳಿಸಿದ್ದು ನಮ್ಮನ್ನು. ಲಿಟ್ರಲಿ ಒಂದು ಎಂತ ಹೇಳೋದು, ವೆರಿ ಗುಡ್ ಕಲ್ಚರ್ ಇಲ್ಲಿ, ಫುಲ್ ಕೊಡವ ಸ್ಟೈಲ್. ಇಲ್ಲಿನ ಪೂಜೆ, ಊಟ, ಇದು ಎಲ್ಲ ಅವರದು ಕಲ್ಚರ್ ಎಲ್ಲ ಉಂಟಲ್ಲ, full Kodava style. But the point is like ನಮ್ಮನ್ನು ಇನ್ವೈಟ್ ಮಾಡಿದ್ದು ಅದು, that was a very good ಅಂತ ಹೇಳೋದು ಒಂದು ಗೆಸ್ಚರ್. ಸೊ ನಮಗೂ ಖುಷಿ ಆಯಿತು, ಅವರಿಗೂ ಖುಷಿ ಆಯಿತು. ಅವರಿಗೆ ಆ್ಯಕ್ಚುಲಿ ಶಾಕ್, ನಾವೇ ಇಲ್ಲಿಗೆ ಈ ದೇವಸ್ಥಾನ ಗೊತ್ತಾದ ಹೇಗೆ ಅಂತ. ಹಾಗೆ ಸೊ ಒಳಗೆಲ್ಲ ಹೆಚ್ಚು ನಾನು ವೀಡಿಯೋ ತೆಗಿಲಿಕ್ಕೆ ಹೋಗಲಿಲ್ಲ, ಯಾಕಂದರೆ I have to respect their privacy. ಒಮ್ಮೆ ನಿಲ್ಲಿಸುವ ಇಲ್ಲಿ ಧೀರೇಶ್ ಭಾಯ್ ಹೊರ ಉಂಟಾಗವೆ ಮೂಲು. ಸೊ ಇಲ್ಲಿಗೆ ಅದೇ ಅದ ಹಿಂದಿನದೆಲ್ಲ ತಲಕಾವೇರಿ ರೇಂಜ್ ಅಂತ ಗೆಸ್, ಭಾಗಮಂಡಲ ತಲಕಾವೇರಿ. ಸರಿ, ಹೊರಡುವಲ್ಲ. ಓವರ್ ಆಲ್ ಒಂದು it was a great experience ಇಲ್ಲಿ. And even the location right in the middle of the nature, middle of the forest, dense forest. ಇಲ್ಲಿ ಆ್ಯಕ್ಚುಲಿ ಹುಲಿಯೆಲ್ಲ ಉಂಟಂತೆ. ಆ್ಯಂಡ್ ಆನೆ, ಕಾಟಿ ಮತ್ತು ಮುಳ್ಳಂದಿ, ಕಾಡಂದಿ ಇದೆಲ್ಲ ಕಾಮನ್ ಅಂತೆ. ಮೊನ್ನೆಲ್ಲಿ ದೇವಸ್ಥಾನದ ಎದುರೇ ಆನೆ ಒಂದು ಎಂಥದ್ದು ಕಂಬ ಇಳಿಸಿ ಹಾಕಿತ್ತಂತಲ್ಲಿ.
So you can imagine the location or right in the middle of the nature, heart of the nature ಅಂತ ಹೇಳ್ಬೋದು. ಸಂಕ್ರಾಂತಿಗೊಂದು ಪೂಜೆ ಮತ್ತು ತಿಂಗಳಿಗೊಂದೊಂದು ಪೂಜೆ ಅಂತ ಇಲ್ಲಿ. ಸೊ ಡೈಲಿ ಪೂಜೆ ಇಲ್ಲ ದೇವಸ್ಥಾನದಲ್ಲಿ. ಸೊ ಕೆಲವು ಫೋಟೋಸ್ ಎಲ್ಲ ಆ್ಯಡ್ ಮಾಡಿದ್ದೇನೆ. ಸೊ ಅದನ್ನು ಈಗ ಆಲ್ರೆಡಿ ಹಾಕಿದ್ದೇನೆ ಈಗ ವೀಡಿಯೋದಲ್ಲಿ ಅಷ್ಟೇ. ಅದು ಬಿಟ್ಟರೆ ನಾನು ಉಳಿದ ವೀಡಿಯೋಸ್ ಗೀಡಿಯೋಸ್ ದೇವಸ್ಥಾನದಲ್ಲಿ ಎಂತ ತೆಗಿಲಿಕ್ಕೆ ಹೋಗಲಿಲ್ಲ. ಓಕೆ, ಪಯಸ್ವಿನಲ್ಲಿ ಜ್ಯೂಸ್ ಕುಡ್ದಾಯಿತು ಆ್ಯಸ್ ಯೂಶ್ವಲ್, ಕಸ್ಕಸ್. ನಾವು it's time to wrap up, direct ಇನ್ನು ಪುತ್ತೂರಿಗೆ. ಸೊ ಇಲ್ಲಿಗೆ ನಮ್ಮ ಹಾಫ್ ಡೇ ride ಮುಗೀತು. 3 ಪ್ಲೇಸ್ ಕವರ್ ಮಾಡಿದೆವು. And the last one was absolutely fantastic, Ayyappa temple. So ಇಲ್ಲಿಗೆ ಈ ವಿಡಿಯೋ ಎಂಡ್. ನೆಕ್ಸ್ಟ್ ವಿಡಿಯೋ ಸಿಕ್ಕುವ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹೊಡಿರಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.